ಆತ್ಮೀಯ ಎಲ್ಲ SLC ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು SLC ಮುಖ್ಯ ಪರೀಕ್ಷೆ 1ರ ಉತ್ತರ ಪತ್ರಿಕೆಯ ಸ್ಕ್ಯಾನ್ ಪ್ರತಿ ತರಿಸೋದು ಹೇಗೆ, ಮರುಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದನ್ನ ಒಂದು ಡೆಮೋ ಮೂಲಕ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಪೂರ್ವದಲ್ಲಿ ಸ್ಕ್ಯಾನ್ ಪ್ರತಿ ತರಿಸೋದಕ್ಕೆ ಡೇಟ್ ಯಾವಾಗ ನಿಗದಿ ಮಾಡಿದ್ದಾರೆ, ವೇಳಾಪಟ್ಟಿ ಏನು ಮತ್ತು ಶುಲ್ಕ ಎಷ್ಟೈತೆ ಅನ್ನೋದನ್ನು ನೋಡ್ತಾ ಹೋಗೋಣ. ನೋಡಿ, ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಪ್ರತಿಯನ್ನು ಪಡೆಯಲು ಅರ್ಜಿ ಸಲ್ಲಿಸಲು ಈಗಾಗಲೇ 9ನೇ ತಾರೀಕಿಂದ ಸ್ಟಾರ್ಟ್ ಆಗೈತಿ. ಲಾಸ್ಟ್ ಡೇಟ್ ಯಾವಾಗಂದ್ರೆ 16ನೇ ತಾರೀಕು. ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಪ್ರತಿ ಪಡ್ಕೋಬೇಕು. ಸ್ಕ್ಯಾನ್ ಪ್ರತಿ ಪಡಿಬೇಕಾದ್ರೆ ಅರ್ಜಿ ಸಲ್ಲಿಸಬೇಕಾದ್ರೆ 9ನೇ ತಾರೀಕಿನಿಂದ ಸ್ಟಾರ್ಟ್ ಆಗಿ 16ನೇ ತಾರೀಕು ಎಂಡ್ ಆಗ್ತೈತಿ. ಇದನ್ನ ನಾವು ಆನ್ಲೈನ್ ಪೇಮೆಂಟ್ ಕೂಡ ಮಾಡ್ಬೋದು. ಇದಕ್ಕೆ ಆಫ್ಲೈನ್ ಪೇಮೆಂಟ್ ಮಾಡೋಕ್ಕೂ ಕೂಡ ಅವಕಾಶ ಐತೆ. ಆನ್ಲೈನ್ ಅರ್ಜಿ ತುಂಬಿ ನೀವು ಚಲನ್ ಡೌನ್ಲೋಡ್ ಮಾಡಿಕೊಂಡು ತದನಂತರ ನೀವು ರಾಷ್ಟ್ರೀಕೃತ ಬ್ಯಾಂಕಿಗೆ ತುಂಬಿ ಆ ಚಲನನ್ನು ಕಳಿಸ್ಬೋದು, ಹಂಗೂ ಇದೆ. ನೆಕ್ಸ್ಟ್, ಉತ್ತರ ಪತ್ರಿಕೆಗಳ ಮರು ಎಣಿಕೆಗೆ ಮತ್ತು ಮರು ಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಲು 13ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನೀವು ಮರು ಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಬೇಕಾದ್ರೆ ಫಸ್ಟ್ ನೀವು ಸ್ಕ್ಯಾನ್ ಪ್ರತಿ ತರಿಸಿರ್ಲೇಬೇಕು. ಆ ಸ್ಕ್ಯಾನ್ ಪ್ರತಿ ತರಿಸಿದ್ರೆ ನೀವು ಅದನ್ನ ಅರ್ಜಿ ಸಲ್ಲಿಸಕ್ಕೆ ಅವಕಾಶ ಐತಿ. ನೀವು ಸ್ಕ್ಯಾನ್ ಪ್ರತಿ, ಉತ್ತರ ಪತ್ರಿಕೆ ಸ್ಕ್ಯಾನ್ ಪ್ರತಿ ತರಿಸ್ಲಾರ್ದ ರಿವ್ಯಾಲ್ಯೂಯೇಷನ್ ಹಾಕೋದಕ್ಕೆ ಅವಕಾಶ ಇಲ್ಲ. ನೀವು 9ನೇ ತಾರೀಕಿಗೆ ಅರ್ಜಿ ಸಲ್ಲಿಸಿದ್ರೆ ಒಂದು 3-4 ದಿನದಲ್ಲಿ ನಿಮಗೆ ಆ ಸ್ಕ್ಯಾನ್ ಪ್ರತಿಯನ್ನ ಸ್ಕ್ಯಾನ್ ಮಾಡಿ ನಿಮ್ಮ ಇದಕ್ಕೆ ಅಪ್ಲೋಡ್ ಮಾಡ್ತಾರೆ ಅವರು. ಅಪ್ಲೋಡ್ ಮಾಡಿದ್ದನ್ನು ನೀವು ನೋಡಿಕೊಂಡು ಎಷ್ಟು ಮಾರ್ಕ್ಸ್ ಬರ್ತಾವಿಲ್ಲ ನೋಡಿಕೊಂಡು ರಿವ್ಯಾಲ್ಯೂಯೇಷನ್ ಅರ್ಜಿಯನ್ನು ಸಲ್ಲಿಸ್ಬೋದು. ಆ ಅರ್ಜಿ ಸಲ್ಲಿಸೋಕೆ 13ನೇ ತಾರೀಕಿಂದ ಸ್ಟಾರ್ಟ್, 22ನೇ ತಾರೀಕು ಲಾಸ್ಟ್ ಡೇಟ್ ಐತಿ. ಮರು ಎಣಿಕೆಗಾಗಿ ಭೌತಿಕವಾಗಿ ಅರ್ಜಿಗಳನ್ನು ಸ್ವೀಕರಿಸದೆ ರದ್ದುಗೊಳಿಸಲಾಗಿದೆ. ಅಂದ್ರೆ ರೀಟೋಟಲ್ ಮಾಡಬೇಕಾದಂತ ಆನ್ಲೈನ್ ಮೂಲಕನ ಅರ್ಜಿ ಸಲ್ಲಿಸ್ಬೇಕು. ಇಲ್ಲೊಂದು ವಿಶೇಷ ಮಾಹಿತಿ ಏನಂದ್ರ, ಮರು ಎಣಿಕೆಯು ಉಚಿತವಾಗಿದ್ದು ಪ್ರತ್ಯೇಕ ಶುಲ್ಕವಿರುವುದಿಲ್ಲ. ಅಂದ್ರೆ ನೀವು ಬರೇ ರೀಟೋಟಲ್ ಹಾಕ್ತಾರಂತಂದ್ರ ಸ್ಕ್ಯಾನ್ ಪ್ರತಿ ತರಿಸಿ ಬರೇ ಟೋಟಲ್ ಅಷ್ಟ ತಪ್ಪಿದ್ರ ನೀವು ರೀಟೋಟಲಿಂಗ್ ಮಾತ್ರ ಅರ್ಜಿ ಸಲ್ಲಿಸಿದ್ರ ನೀವು ಏನು ಬರೇ 410 ರೂಪಾಯಿ ಕೊಟ್ಟ ಅರ್ಜಿ ಸಲ್ಲಿಸಿರ್ತೀರಿ, ಅಷ್ಟರ ಆಧಾರದ ಮೇಲೆ ನೀವು ರೀಟೋಟಲ್ ಅರ್ಜಿಯನ್ನ ಹಾಕ್ಬೋದು, ಯಾವುದೇ ಶುಲ್ಕ ಇರೋದಿಲ್ಲ. ಮರು ಎಣಿಕೆಗೆ ಶುಲ್ಕ ಇಲ್ಲ, ಮರು ಮೌಲ್ಯಮಾಪನಕ್ಕೆ ಶುಲ್ಕ ಐತಿ. ಹಾಗಾಗಿ ಸ್ಕ್ಯಾನ್ ಪ್ರತಿ ಹಾಗೂ ಮರು ಮೌಲ್ಯಮಾಪನಕ್ಕಾಗಿ ಭೌತಿಕವಾಗಿ ಅರ್ಜಿಗಳು ಸ್ವೀಕರಿಸೋದನ್ನು ರದ್ದುಪಡಿಸಲಾಗಿದೆ. ಸ್ಕ್ಯಾನ್ ಪ್ರತಿ ತರಿಸೋದಕ್ಕೆ, ರಿವ್ಯಾಲ್ಯೂಯೇಷನ್ ಹಾಕೋದಕ್ಕೆ ಆನ್ಲೈನ್ ಮೂಲಕ ಮಾತ್ರ ಅವಕಾಶ ಐತಿ, ಆಫ್ಲೈನ್ ಅವಕಾಶ ಇಲ್ಲ. ಹಾಗಾಗಿ ನೀವು ರೀಟೋಟಲರ್ ಹಾಕ್ರಿ, ರಿವ್ಯಾಲ್ಯೂಯೇಷನ್ ಹಾಕ್ರಿ, ಕಡ್ಡಾಯವಾಗಿ ಏನು ಸ್ಕ್ಯಾನ್ ಪ್ರತಿ ತರಿಸಲೇಬೇಕು. ಇದು ಮುಖ್ಯವಾಗಿ ನಿಮಗೆ ಗೊತ್ತಿಲ್ಲ. ಆನ್ಲೈನ್ ಮೂಲಕ ನೀವು ಪಾವತಿ ಶುಲ್ಕ ಮಾಡಿದ್ರೆ ಒಂದು ವಿಷಯದ ಸ್ಕ್ಯಾನ್ ಪ್ರತಿ ತರಿಸೋದಕ್ಕೆ 410 ರೂಪಾಯಿ ಐತಿ ನೋಡ್ರಿ. 400 ರೂಪಾಯಿ ಶುಲ್ಕ, 10 ರೂಪಾಯಿ ಸೇವಾ ಶುಲ್ಕ ಸೇರಿ 410. ನೆಕ್ಸ್ಟ್ ನೀವು ಒಂದು ವಿಷಯ ರಿವ್ಯಾಲ್ಯೂಯೇಷನ್ ಹಾಕ್ತೀರಂದ್ರೆ 810 ರೂಪಾಯಿ ಐತಿ. ಅಂದ್ರೆ 800 ರೂಪಾಯಿ ಶುಲ್ಕ, 10 ರೂಪಾಯಿ ಸೇವಾ ಶುಲ್ಕ. ಅಂದ್ರೆ ನೀವು ಒಂದು ಉತ್ತರ ಪತ್ರಿಕೆ ಸ್ಕ್ಯಾನ್ ಪ್ರತಿ ತರಿಸಿ ರಿವ್ಯಾಲ್ಯೂಯೇಷನ್ ಹಾಕ್ಬೇಕಾದ್ರೆ ನಿಮ್ಗೆ ಎಷ್ಟಾಯ್ತು? 410 ಪ್ಲಸ್ 810, 1220 ರೂಪಾಯಿ ಆಗ್ತೈತಿ. ಇದನ್ನ ನೀವು ಸ್ಕೂಲ್ ಒಳಗಾರ ಮಾಡಿಸ್ಬೋದು ಅಥವಾ ನೀವು ಯಾವ್ದಾರ ವೆಬ್ಸೈಟ್ ಸೆಂಟ್ರಿಗೆ ಹೋಗಿ ಅಲ್ಲಿ ಕೂಡ ಮಾಡಿಸ್ಬೋದು. ಯಾಕಂದ್ರೆ ಸ್ಕ್ಯಾನ್ ಪ್ರತಿ ತರಿಸೋದಕ್ಕೆ ನೀವು ಯಾವುದೇ ಸ್ಕೂಲ್ ಲಾಗಿನ್ ಮೂಲಕ ಶಾಲಾ ಲಾಗಿನ್ ಮಾಡೋ ಅಗತ್ಯತೆ ಇಲ್ಲ. ಈಗ ನಾವು ಒಂದು ಡೆಮೋ ತೋರಿಸ್ಬಿಡ್ತೇನೆ. ನೀವು ಸ್ಕ್ಯಾನ್ ಪ್ರತಿ ತರಿಸೋದು ಹೇಗೆ ಅನ್ನೋದನ್ನ ನಿಮಗೆ ಡೆಮೋ ತೋರಿಸ್ತೇನೆ. ಫಸ್ಟ್ ಸರ್ಚ್ ಇಂಜಿನ್ ಗೂಗಲ್ ಅಥವಾ ಕ್ರೋಮ್ಗೆ ಹೋಗಿ ನೀವೇನು ಟೈಪ್ ಮಾಡ್ಬೇಕಂದ್ರೆ KSEAB ಅಂತೇಳಿ, KSEAB ಅಂತ ಟೈಪ್ ಮಾಡಿ ಸರ್ಚ್ ಕೊಡ್ಬೇಕು. ನೆಕ್ಸ್ಟ್ ಇಲ್ಲಿ KSEAB school activity. ಇವಾಗ ನೀವು KSEAB ಅಂದ್ರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ಹೋಮ್ ಪೇಜ್ಗೆ ಬಂದ್ವಿ ಈಗ ನಾವು. ಇಲ್ಲಿ ಎಲ್ಲಿ ಹೋಗ್ಬೇಕಂದ್ರೆ ನೀವು ಸ್ಕ್ಯಾನ್ ಪ್ರತಿ ತರಿಸ್ಬೇಕಾದ್ರೆ ಇಲ್ಲಿ ಬರ್ತಾ ಇದೆ ನೋಡಿ ಲೈನ್, 2024ರ SLC 2024 ಪರೀಕ್ಷೆ 2 ಅರ್ಹ ಅಭ್ಯರ್ಥಿ ನೋಂದಣಿ ಕುರಿತು. ನಾ ಇಲ್ಲಿ ಮತ್ತಷ್ಟು ಓದಿ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡ್ತೀನಿ. ಇಲ್ಲಿದೆ ನೋಡ್ರಿ, ನೋಂದಣಿ ಮಾಡೋರ ಮೇಲೆ ಕ್ಲಿಕ್ ಮಾಡ್ಬೇಕು, ಫಲಿತಾಂಶಕ್ಕಾಗಿ ಇಲ್ಲಿ ಕ್ಲಿಕ್ ಮಾಡ್ಬೇಕು. SLC 2024 ಪರೀಕ್ಷೆ 1ರ ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಪ್ರತಿ ಮರು ಎಣಿಕೆ ಮರು ಮೌಲ್ಯಮಾಪನಕ್ಕಾಗಿ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಂತೈತಿ. ಇಲ್ಲಿ ಕ್ಲಿಕ್ ಮಾಡ್ತಾನೆ. ನೋಡಿ ಇಲ್ಲಿ ಟೈಮ್ ಟೇಬಲ್ ಐತಿ ನೋಡ್ರಿ. ಇಲ್ಲಿ ಫೋಟೋ ಕಾಪಿ ತರ್ಸೋದಕ್ಕೆ, ಸ್ಕ್ಯಾನ್ ಕಾಪಿ ತರ್ಸೋದಕ್ಕೆ 9ರಿಂದ ಸ್ಟಾರ್ಟ್, ಲಾಸ್ಟ್ ಡೇಟ್ ಯಾವಾಗ 16ನೇ ತಾರೀಕು. ಆನ್ಲೈನ್ ಅಪ್ಲಿಕೇಶನ್ ರಿವ್ಯಾಲ್ಯೂಯೇಷನ್ ಅಥವಾ ರೀಟೋಟಲ್ಗೆ 13ರಿಂದ ಸ್ಟಾರ್ಟ್. ಯಾವಾಗ ಎಂಡ್ ಆಕತಿ ರಿವ್ಯಾಲ್ಯೂಯೇಷನ್ ರೀಟೋಟಲ್ ಮಾಡೋದು? 22ನೇ ತಾರೀಕು ಎಂಡ್ ಆಕತಿ. ಹಾಗಾಗಿ last receiving of online application for revaluation for ಇದು ಯಾವಾಗ 22ನೇ ತಾರೀಕು ಎಂಡ್ ಆಗತ್ತೆ. ಇಲ್ಲಿ ಕೆಳಗಿದೆ ನೋಡಿ ಒಂದು ಆಪ್ಷನ್, ಆನ್ಲೈನ್ ಅಪ್ಲಿಕೇಶನ್. ನೀವು ಸ್ಕ್ಯಾನ್ ಪ್ರತಿ ತರಿಸ್ಬೇಕಾದ್ರೆ SSLC ಶಾಲಾ ಲಾಗಿನ್ ಹೋಗೋ ಅಗತ್ಯತೆ ಇಲ್ಲ. ಜಸ್ಟ್ ನೀವು ವೆಬ್ಸೈಟ್ಗೆ ಹೋಗಿ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಸಾಧ್ಯ ಆದಷ್ಟು ನಿಮ್ಮ ಸ್ಕೂಲ್ ಒಳಗೆ ನಿಮ್ಮ ನೋಡಲ್ ಶಿಕ್ಷಕರಿಗೆ ಹೇಳಿದ್ರೆ ಈ ಮಾಹಿತಿ ಎಲ್ಲ ಹಾಕ್ತಾರ ಅವರು. ಏನ್ ಬೆನಿಫಿಟ್ ಅಂದ್ರೆ ನಿಮ್ಮ ಸ್ಕೂಲ್ ಒಳಗೆ ಹಾಕ್ಸೋದ್ರಿಂದ ನಿಮ್ಮ ಎಲ್ಲ ಮಾಹಿತಿ ಸಂಪೂರ್ಣವಾಗಿ ಗೊತ್ತಿರ್ತೈತಿ. ತದನಂತರ ನೀವು ಅಪ್ಲೋಡ್ ಮಾಡಿದಂತ ಸ್ಕ್ಯಾನ್ ಪ್ರತಿಯನ್ನ ಪದೇ ಪದೇ ವೆಬ್ಸೈಟ್ ಸೆಂಟರ್ನವರು ನೋಡಂಗಿಲ್ಲ ಅವರು. ಅವ್ರಿಗೆ ಅವ್ರದೇ ಆದ ಕೆಲಸ ಇರ್ತೈತಿ. ನಿಮ್ಮ ಶಾಲೆಯೊಳಗೆ ಹಾಕಿದ್ರೆ ಏನಾಗ್ತೈತಿ, ನಿಮ್ಮ ಟೀಚರ್ಸ್ ಕೇಳಿ ಅವರು ಎಷ್ಟು ಮಂದಿದ್ ಹಾಕಿರ್ತಾವೆ ಅನ್ನೋದು ಮಾಹಿತಿ ಇರ್ತೈತಿ. ಅವ್ರು ಪದೇ ಪದೇ ಈ ವಿದ್ಯಾರ್ಥಿ ಸ್ಕ್ಯಾನ್ ಪ್ರತಿ ಅಪ್ಲೋಡ್ ಮಾಡ್ಯಾರಲ್ಲ ಅಂತೇಳಿ ನೋಡೋದಕ್ಕೆ ಹೆಲ್ಪ್ ಆಕತಿ ಮತ್ತು ಚೆಕ್ ಮಾಡೋದಕ್ಕೆ ಕೂಡ ಹೆಲ್ಪ್ ಆಕತಿ. ಅದಕ್ಕೆ ಸಾಧ್ಯ ಆದಷ್ಟು ನೀವು ಆನ್ಲೈನ್ ಅಪ್ಲಿಕೇಶನ್ ಎಲ್ಲ ನಿಮ್ಮ ಶಾಲೆಯಲ್ಲಿ ನಿಮ್ಮ SLC nodal ಶಿಕ್ಷಕರಿಗೆ ಹೇಳಿ, ಸರ್ ನಾನು ಇದು ಗಣಿತದೊಂದು ಉತ್ತರ ಪತ್ರಿಕೆ ಸ್ಕ್ಯಾನ್ ಪ್ರತಿ ತರಿಸ್ತೇನ್ರಿ ಅಂತೇಳಿ ಹೇಳಿದ್ರೆ ಅವರಿಂದ ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಾರೆ. ಹೆಂಗ ಅನ್ನೋದನ್ನ ನೋಡ್ತಾ ಹೋಗೋಣ. ಆನ್ಲೈನ್ ಅಪ್ಲಿಕೇಶನ್ ಅಂತೇಳಿ ನಾನು ಕ್ಲಿಕ್ ಮಾಡಿದೆ, ಈ ತರ ಪೇಜ್ ಓಪನ್ ಆಯ್ತು. ಇಲ್ಲಿ ನೋಡಿ, ಅಪ್ಲಿಕೇಶನ್ ಫಾರ್ ಫೋಟೋ ಕಾಪಿ, ನಾನು ಇಲ್ಲಿ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ಈ ತರ ಪೇಜ್ ಓಪನ್ ಆಯ್ತು. Enter the SLC register number. ಯಾವ ವಿದ್ಯಾರ್ಥಿಯ ಸ್ಕ್ಯಾನ್ ಕಾಪಿ ತರಿಸ್ಬೇಕು ಅವರ ರಿಜಿಸ್ಟರ್ ನಂಬರ್ನ ಎಂಟ್ರಿ ಮಾಡಬೇಕು. ಇಲ್ಲಿ ಎಂಟರ್ ಮಾಡ್ತಾನೆ. ರಿಜಿಸ್ಟರ್ ನಂಬರ್ ಎಂಟ್ರಿ ಮಾಡಿ ವ್ಯೂ ಕೊಡ್ತಾನೆ. ವ್ಯೂ ಕೊಟ್ಟ ತಕ್ಷಣ ಆ ವಿದ್ಯಾರ್ಥಿಯ ಡೀಟೇಲ್ಸ್ ಎಲ್ಲ ಓಪನ್ ಆಗ್ತೈತಿ. ಓಪನ್ ಆದ ತಕ್ಷಣ ನೋಡಿ, ಇಲ್ಲಿ ನಾವು ಏನ್ ಮಾಡ್ಬೇಕಂದ್ರ ಯಾವ ಸಬ್ಜೆಕ್ಟಿನ ಸ್ಕ್ಯಾನ್ ಕಾಪಿ ತರಿಸ್ಬೇಕಾಗೈತಿ. ಈಗ ಉದಾಹರಣೆಗೆ ಮ್ಯಾಥಮೆಟಿಕ್ಸ್ ಈ ವಿಷಯದ ಸ್ಕ್ಯಾನ್ ಕಾಪಿ ತರಿಸ್ಬೇಕಾದ್ರೆ ಇಲ್ಲಿ ಈ ಕಾಲಮ್ ಇದೆ ನೋಡಿ, ಸಬ್ಜೆಕ್ಟ್. ಈ ಕಾಲಮ್ ಹೋಗಿ ನಾವು ಡ್ರಾಪ್ ಡೌನ್ ಬಾಕ್ಸ್ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಎಸ್, ನೋ ಎರಡು ಆಪ್ಷನ್ ಬರ್ತಾವು. ಎಸ್ ಆಪ್ಷನ್ ನ ಸೆಲೆಕ್ಟ್ ಮಾಡು. ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, ಫೋಟೋ ಕಾಪಿ ಅಮೌಂಟ್ ಬಂದ್ಬಿಡುತ್ತೆ ನೋಡಿ ಇಲ್ಲಿ. ನಾವಿಲ್ಲಿ ಮಾಡ್ಬೇಕಾಗಿರೋದೇನು, ಯಾವ ಸಬ್ಜೆಕ್ಟಿನ ಉತ್ತರ ಪತ್ರಿಕೆಯನ್ನ ತರಿಸ್ತಾ ಇದೀವಿ ಆ ಸಬ್ಜೆಕ್ಟಿನ ಕಾಲಮ್ ಮುಂದೆ ಸೆಲೆಕ್ಟ್ ಸಬ್ಜೆಕ್ಟ್ ಒಳಗೆ ಹೋಗಿ ಡ್ರಾಪ್ ಡೌನ್ ಬಾಕ್ಸ್ ಸೆಲೆಕ್ಟ್ ಮಾಡಿದ್ರೆ ಎಸ್ ಅಂತ ಬರ್ತೈತಿ. ಎಸ್ ಸೆಲೆಕ್ಟ್ ಮಾಡು. ಇಲ್ಲಿ 400 ಬಂತು. ನೆಕ್ಸ್ಟ್ ಈಗ ನೀವು ಏನ್ ಮಾಡ್ಬೇಕಂದ್ರೆ ಕೆಳಗೆ ಕ್ಯಾಂಡಿಡೇಟ್ ಮೊಬೈಲ್ ನಂಬರ್ ಹಾಕ್ಬೇಕು. ಕ್ಯಾಂಡಿಡೇಟ್ ಮೊಬೈಲ್ ನಂಬರ್, ನೀವು ಟೀಚರ್ಸ್ ನಂಬರ್ ಕೂಡ ಹಾಕ್ಬೋದು. ಇವು ಇಲ್ಲಿ ನೀವು ಮೇಲ್ ಐಡಿ ಕೂಡ ಹಾಕ್ಬೋದು. ಮೇಲ್ ಐಡಿ ಹಾಕಿ ನೆಕ್ಸ್ಟ್ ಇಲ್ಲಿ ಸ್ಟೂಡೆಂಟ್ ಪೋಸ್ಟಲ್ ಅಡ್ರೆಸ್ ಅಂತಿದೆ. ಸಾಧ್ಯ ಸ್ಕೂಲ್ ಅಡ್ರೆಸ್ ಕೊಟ್ಟರೆ ಚಲೋ. ಈಗ ಸ್ಕೂಲ್ ಅಡ್ರೆಸ್ ನಾ ಬರೆದು ಬಿಡ್ತೇನೆ. ನೇಮ್ ಬರಿಬೇಕು. ನೆಕ್ಸ್ಟ್ ಪಿನ್ ಕೋಡ್ ಕೂಡ ಬರಿಬೇಕು. ಎಸ್, ಪಿನ್ ಕೋಡ್ ಬರ್ದು. ಈಗ ನೀವು ಯಾವ ಮೊಬೈಲ್ ನಂಬರ್ ಹಾಕಿರ್ತೀರಿ, ಸಾಧ್ಯ ಆದಷ್ಟು ಆ ಫೋನನ್ನು ನಿಮ್ಮ ಜೊತೆಗೆ ಇಟ್ಕೊಂಡೇ ನೀವು ಆನ್ಲೈನ್ ಅರ್ಜಿಯನ್ನು ಹಾಕ್ಬೇಕು. ಯಾಕಂದ್ರೆ ಒಂದು OTP ಬರ್ತದೆ. ಇಲ್ಲಿ ಕ್ಯಾಂಡಿಡೇಟ್ಸ್ ಮೊಬೈಲ್ ನಂಬರ್ ಅಂದ ತಕ್ಷಣ ಆ ವಿದ್ಯಾರ್ಥಿ ಆ ಮೊಬೈಲ್ ತಂದಿರ್ಬೇಕು, ಅಥವಾ ಟೀಚರ್ಸ್ ನಂಬರ್ ಹಾಕಿದ್ರು ಕೂಡ ಏನು ತೊಂದರೆ ಇಲ್ಲ. ಇಷ್ಟಾದ್ಮೇಲೆ ಜನರೇಟ್ OTP ಅಂತ ಕೊಡ್ಬೇಕು. ನೆಕ್ಸ್ಟ್ ಇಲ್ಲಿ OTPಯನ್ನು ಎಂಟರ್ ಮಾಡು. OTP ಬರ್ತೈತಿ. OTPಯನ್ನು ನಾನು ಎಂಟರ್ ಮಾಡ್ತೇನೆ ಈಗ. OTP enter ಮಾಡಿ ಸಬ್ಮಿಟ್ ಕೊಡ್ಬೇಕು. ಎಸ್, ಸಬ್ಮಿಟ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಏನು ಬಂತ, "Your GSC number of photo copy", ಇಲ್ಲೊಂದು ನಂಬರ್ ಬರ್ತೈತಿ. ನೆಕ್ಸ್ಟ್ ಇನ್ನೇನು ಮಾಡಕ್ಕೆ, ಮೇಕ್ ಪೇಮೆಂಟ್ ಅಂತ ಕೊಡ್ಬೇಕು. ಮೇಕ್ ಪೇಮೆಂಟ್. ಇಲ್ಲಿ ನೀವು ಅಪ್ಲಿಕೇಶನ್ ನಂಬರ್ ಎಲ್ಲ ಬರ್ತೈತಿ. ಪೇಮೆಂಟ್ ಟೈಪ್ ಆನ್ಲೈನ್ ಪೇಮೆಂಟ್ ಮಾಡ್ಬೋದು, ಕ್ಯಾಶ್ ಪೇಮೆಂಟ್ ಥ್ರೂ ಚಲನ್. ಇದನ್ನ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಚಲನ್ ಡೌನ್ಲೋಡ್ ಆಕತಿ. ಇಲ್ಲ, ನಾವು ಆನ್ಲೈನ್ ಪೇಮೆಂಟ್ ಮಾಡ್ತಾವೆ, ಫೋನ್ ಪೇ ಇವೆಲ್ಲ ಅಂತಂದ್ರೆ ನಾ ಇದು ಕ್ಲಿಕ್ ಮಾಡ್ತೇನೆ. ಇಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಸೆಲೆಕ್ಟ್ ಮಾಡಿ, ಕರ್ನಾಟಕ ಒಂದೊಂದು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಅಂತ ಕೊಡೋದು. ಈ ಥರ ನೀವು ಪೇಜ್ ಓಪನ್ ಆಗುತ್ತಿದೆ. ಸಾಧ್ಯವಾದಷ್ಟು ಇದನ್ನ ನೀವು ಒಂದು ಫೋಟೋ ಹೊಡ್ಕೊಂಡ್ರೆ ನಡೀತದೆ. ಯಾಕಂದ್ರೆ ನೆಕ್ಸ್ಟ್ ಇಲ್ಲಿ ಪೇ now ಅಂತ ಕೊಡ್ಬೇಕು. ಪೇ now ಅಂತ ಕೊಟ್ಟ ತಕ್ಷಣ ನೀವು ಇಲ್ಲಿ ಆಪ್ಷನ್ಸ್ ಬರ್ತೈತೆ. ಇಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಸೆಲೆಕ್ಟ್ ಮಾಡ್ಬೇಕು. ಇಲ್ಲಿ ನೀವು ಪೇಟಿಎಂ ಅಥವಾ ರೇಜರ್ ಪೇ ಏನೆಲ್ಲ ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಫಾರ್ ಪೇಮೆಂಟ್ ಅಂತ ಕೊಡ್ಬೇಕು. ಎಸ್, ಕೊಟ್ಟಾದ್ಮೇಲೆ ಈ ತರ OTP ಬಂದ್ಮೇಲೆ ಅದು ಪೇಮೆಂಟ್ ತಂತಾನ ತಗೋತೈತಿ. OTP entry ಮಾಡಿದ ತಕ್ಷಣ ನಿಮ್ಮ ಅಕೌಂಟಿಂದ ದುಡ್ಡು ಏನಾಗ್ತೈತಿ, ಅಷ್ಟು ಕಟ್ ಆಗ್ತೈತಿ. ಅದಾದ್ಮೇಲೆ ಚಲನ್ ರಿಸಿಪ್ಟ್ ಬರ್ತೈತಿ. ಈ ಅಂದ್ರೆ ಅಮೌಂಟ್ ಪೇ ಮಾಡಿದ ರಿಸಿಪ್ಟ್ ಬರ್ತೈತಿ. ಅದನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಯ್ತು. ಆ ಚಲನ್ ರಿಸಿಪ್ಟ್ ಒಳಗೆ ನಿಮ್ಮ ರಿಜಿಸ್ಟರ್ ನಂಬರ್ ಎಲ್ಲ ಇರ್ತೈತಿ, ಅದು ಚಲನ್ ನಂಬರ್ ಎಲ್ಲ ಇರ್ತೈತಿ. ಇದು ಚಲನ್ ನಂಬರ್ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ನೀವು ಅವ್ರು ಅಪ್ಲೋಡ್ ಮಾಡಿದ ಮೇಲೆ ನೀವು ಏನು ಮಾಡ್ಬೇಕಂದ್ರೆ, ನಿಮ್ದು ಅಪ್ಲೋಡ್ ಆಗೈತಿಲ್ಲ ಅಂತ ಚೆಕ್ ಮಾಡ್ಬೇಕಾದ್ರೆ ಈ ಚಲನ್ ನಂಬರನ್ನು ಹಾಕಿ ಚೆಕ್ ಮಾಡ್ಬೇಕಾಗತಿ. ಈ ಚಲನ್ ನಂಬರ್ ಅಂದ್ರೆ ಏನು? ನಿಮ್ದು ರಿಜಿಸ್ಟರ್ ನಂಬರ್ ಇರ್ತದೆ ಸ್ಟಾರ್ಟಿಂಗ್, ಲಾಸ್ಟ್ ಫೋರ್ ಡಿಜಿಟ್ ಅಷ್ಟೇ.
ಲಾಸ್ಟ್ 4 ಡಿಜಿಟ್ 1101 ಏನೈತಲ್ಲ, ಈ ನಂಬರ್ ಅಷ್ಟೇ ಬಂದಿರ್ತದೆ. ಅದಕ್ಕೆ ಇದನ್ನ ನೋಟ್ ಮಾಡಿ ಇಟ್ಕೋಬೇಕು. ಯಾಕಂದ್ರೆ ನೀವು ಒಂದು ಅಪ್ಲಿಕೇಶನ್ ಹಾಕಿ ಒಂದು 2-3 ದಿನ ಆದಮೇಲೆ ನೀವು ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡ್ತಾ ಇರ್ಬೇಕು. ನಿಮ್ಮ ಚಲನ್ ನಂಬರನ್ನು ಹಾಕಿದ ತಕ್ಷಣ ಅದು ಅವ್ರು ಅಪ್ಲೋಡ್ ಮಾಡಿದ್ರೆ ನೀವು ಡೌನ್ಲೋಡ್ ಮಾಡ್ಕೊಳ್ಳೋ ಆಪ್ಷನ್ ಬರ್ತದೆ. ಡೌನ್ಲೋಡ್ ಮಾಡಿಕೊಂಡು ನೀವು ಅದನ್ನು ಸ್ಕ್ಯಾನ್ ಪ್ರತಿಯನ್ನು ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತಕ್ಕೋಬೋದು. ಪ್ರಿಂಟ್ ತಕ್ಕೊಂಡು ಹಾರ್ಡ್ ಕಾಪಿ ಒಳಗೆ ನೀವು ಎಲ್ಲಿ ಎಲ್ಲಿ ಮಾರ್ಕ್ಸ್ ಬರ್ತಾವೋ ಅಥವಾ ಟೋಟಲ್ ತಪ್ಪಾಗಿತ್ತು ಅಥವಾ ಎಲ್ಲರ ಮಾರ್ಕ್ಸ್ ಬರೋದು ನೋಡಿಕೊಂಡು ನೀವು ರೀ ಟೋಟಲ್ ಅಥವಾ ರಿವ್ಯಾಲ್ಯೂಯೇಷನ್ ಹಾಕ್ಬೋದು. ಇದಿಷ್ಟು ಮಾಹಿತಿ. ಮತ್ತೇನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದ.